ಹಲೋ ಗೆಳೆಯರೆ, ಇಂದಿನ ವಿಡಿಯೋದ ಮೊದಲನೆಯ ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ರಾಷ್ಟ್ರಪತಿ ಯಾರು? Option A V V Giri, option B Rajendra Prasad, option C B D Jatti, option D Zakir Hussain. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ರಾಜೇಂದ್ರ ಪ್ರಸಾದ್. ರಾಜೇಂದ್ರ ಪ್ರಸಾದ್ ಅವರು ಭಾರತದ ಮೊಟ್ಟ ಮೊದಲ ರಾಷ್ಟ್ರಪತಿಗಳಾಗಿದ್ದರು. ಎರಡನೆಯ ಪ್ರಶ್ನೆ, ಭಾರತದ ಮೊದಲ ಹಂಗಾಮಿ ರಾಷ್ಟ್ರಪತಿ ಯಾರು? Option A V V Giri, option B Rajendra Prasad, option C B D Jatti, option D Zakir Hussain. ಈ ಪ್ರಶ್ನೆಗೆ ಸರಿಯಾದ ಉತ್ತರ option A V V Giri. V V Giri ಅವರು ಭಾರತದ ಮೊದಲ ಹಂಗಾಮಿ ರಾಷ್ಟ್ರಪತಿಗಳಾಗಿದ್ದರು. ಮೂರನೆಯ ಪ್ರಶ್ನೆ, ದಲಿತ ವರ್ಗದ ಮೊದಲ ರಾಷ್ಟ್ರಪತಿ ಯಾರು? Option A Pranab Mukherjee, option B Rajendra Prasad, option C K R Narayan, option D Zakir Hussain. ಈ ಪ್ರಶ್ನೆಗೆ ಸರಿಯಾದ ಉತ್ತರ option C K R Narayan. K R Narayan ಅವರು ದಲಿತ ವರ್ಗದ ಮೊದಲ ರಾಷ್ಟ್ರಪತಿಗಳಾಗಿದ್ದರು. ನಾಲ್ಕನೆಯ ಪ್ರಶ್ನೆ, ಭಾರತದ ಮೊದಲ ಮುಸ್ಲಿಂ ರಾಷ್ಟ್ರಪತಿ ಯಾರು? Option A Pranab Mukherjee, option B Abdul Kalam, option C K R Narayan, option D Zakir Hussain. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಜಾಕೀರ್ ಹುಸೇನ್. ಜಾಕೀರ್ ಹುಸೇನ್ ಅವರು ಭಾರತದ ಮೊದಲ ಮುಸ್ಲಿಂ ರಾಷ್ಟ್ರಪತಿಗಳಾಗಿದ್ದರು. ಐದನೆಯ ಪ್ರಶ್ನೆ, ಭಾರತದ ಹದಿಮೂರನೇ ರಾಷ್ಟ್ರಪತಿ ಯಾರು? Option A Pranab Mukherjee, option B Rajendra Prasad, option C K R Narayan, option D Zakir Hussain. ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ.